ಹಾಂ, ಎಲ್ಲೋ ನಮಸ್ಕಾರ. ಎಸ್, ನೀವು ನೋಡ್ತಾ ಇರೋ GS Sanchari YouTube channel. ಇವತ್ತು ಹಿಂಗೆ ನೋಡಪ್ಪ ಜನ ಎಷ್ಟು ಅಡ್ಡ ಬರ್ತಾರೆ ಅಂತೇಳಿದರೆ, ಸಿಗ್ನಲ್ ಇದೆ ಹಂಗೆ ಪಾಸ್ ಆಗ್ತಾರೆ, ಸಿಗ್ನಲ್ ಕೂಡ ನೋಡಲ್ಲ. ಓಕೆ, ಫೋನ್ ಬರ್ತಾಯಿದೆ, ಒಂದು ನಿಮಿಷ. ಹಲೋ, ಹಾಂ ಹೇಳಿ. ನಾನಿಲ್ಲಿ ಬಿಟ್ಟೆ, ಬನ್ನಿ ನೀವು. ಸರಿ ಬನ್ನಿ, ನಾನೇನಿಲ್ಲೇ 5 ನಿಮಿಷ RTO ಬರೋದಲ್ಲ, ಬೇಗ ಬರ್ತೀನಿ. ಎಸ್, ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಏನಂತ ಹೇಳಿದರೆ, ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಗಣಪ ಏನಿರ್ತಾರೆ, ಆ ಗಣಪತಿ ಒಂದು ಎಲ್ಲಿ ರೆಡಿ ಮಾಡ್ತಾರೆ, ಗಣಪತಿನ ಯಾವ ಥರ ರೆಡಿ ಮಾಡ್ತಾರೆ, ಈಗ ಆಲ್ಮೋಸ್ಟ್ ಇದರಲ್ಲಿ ಸಾಧ್ಯ ಆದರೆ ಯಾವ ಏರಿಯಾಕ್ಕೆ ಯಾವ ಗಣಪತಿ ಹೋಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ ಏನೋ ಸಿಕ್ಕರೆ ಆ ಒಂದು ಇನ್ಫಾರ್ಮೇಷನ್ ಕೂಡ ನಿಮಗೆ ಕೊಡ್ತೀನಿ. ಹಿಂದೂ ಮಹಾಗಣಪತಿ ದಾವಣಗೆರೆಯಲ್ಲಿ ಕೂರ್ಸಕ್ಕಂಥ ಒಂದು ಹಿಂದೂ ಮಹಾಗಣಪತಿ ಯಾವ ಕಡೆಯಿಂದ ಬರುತ್ತೆ? ಆಲ್ಮೋಸ್ಟು ನನಗೆ ಗೊತ್ತಿರೋ ಹಾಗೆ ಬೆಳಗಾವಿ ಸೈಡು ಗಣಪತಿ ಜಾಸ್ತಿ ರೆಡಿ ಮಾಡೋದು, ಆ ಕಡೆಯಿಂದನೇ ದೊಡ್ಡ ಗಣಪತಿ ಆಗೋದ್ರಿಂದ ಆ ಕಡೆಯಿಂದನೇ ಬರೋದು. ಬಟ್ ಇಲ್ಲಿ ಲೋಕಲ್ ಸುತ್ತಮುತ್ತ ಡಿಸ್ಟಿಕ್ಕು ತಾಲೂಕಿಗೆ ಗಣಪತಿ ಒಂದು ರೆಡಿ ಆಗೋದು ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಆಗಿ. ಅಲ್ಲಲ್ಲಿ ತಾಲೂಕು ವೈಸು ಕೂಡ ಮಾಡ್ತಾರೆ, ಹಳ್ಳಿಗಳಲ್ಲೂ ಕೂಡ ಮಾಡ್ತಾರೆ. ಆದರೆ ಇದೊಂದು ಸ್ವಲ್ಪ ದೊಡ್ಡದಾಗಿ ಗಣಪತಿ ರೆಡಿ ಆಗೋದು ನಮ್ಮ ದಾವಣಗೆರೆಯಲ್ಲಿ. ಗಣಪತಿ ರೆಡಿ ಮಾಡ್ತಾರಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. ಈಗ ನಾನು ಬಂದಿದ್ದು RTO office ಕಡೆಯಿಂದ ಬರ್ತಾ ಇದ್ದೀನಿ. DVG Shashi, Davanagere YouTuber DVG Shashi ಏನಿದ್ದಾರೆ ಅವರು ಕೂಡ ಬರ್ತಾ ಇದ್ದಾರೆ. 3-4 ಡೇಸ್ ಬ್ಯಾಕಿಂದನೇ ಮಾತಾಡ್ತಾ ಇದ್ವಿ ಒಂದು ವಿಡಿಯೋ ಮಾಡಬೇಕು ಅಂತೇಳಿ. ಈಗ ಆ ಟೈಮ್ ಕಲ್ತು ಬಂದೈತಿ. ಇಲ್ಲಿ ಅರುಣಾ ಟಾಕೀಸ್ ಹತ್ರ ನಾನು ಲಾಸ್ಟ್ ಟೈಮು ದಾವಣಗೆರೆಯಲ್ಲಿ ಗಣಪತಿ ಎಲ್ಲಿ ಮಾಡ್ತಾರೆ ಅನ್ನೋ ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಈ ಸರಿ ತಪ್ಪಿಸಬಾರ್ದು, ಗಣಪತಿ ರೆಡಿ ಮಾಡ್ತಕ್ಕಂಥ ಒಂದು ಪ್ಲೇಸ್ಗೆ ಹೋಗಿ ವಿಡಿಯೋನ ಕವರೇಜ್ ಮಾಡಬೇಕು, ತೋರಿಸ್ಬೇಕು ಅನ್ನೋದು ನನಗೂ ಒಂದು ಆಸೆ ಇತ್ತು. ಹಾಗಾಗಿ DVG Shashi phone ಮಾಡಿದೆ, ಬನ್ನಿ ಹೋಗೋಣ ಅಂತ ಹೇಳಿದೆ. ಹಾಗಾಗಿ ಒಂದು 2-3 ದಿನ ಬಿಟ್ಟು ಹೋಗೋಣ, ಭಾನುವಾರ ಹಂಗೆ ಹೋಗೋಣ, ಬೆಳಗ್ಗೆನೇ ಹೋಗಿ ಬೇಗ ವಿಡಿಯೋ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿದರು. ಹಾಗಾಗಿ 2 ಹತ್ರ ಅಥವಾ 3 ಹತ್ರ ಗಣಪತಿನ ರೆಡಿ ಮಾಡ್ತಾರಂತೆ, ನೋಡ್ಕೊಂಡು ಬಂದ್ಬಿಡೋಣ. ಈಗ ಯಾವ ಥರ ರೆಡಿ ಮಾಡ್ತಾರೆ ಏನು ಎತ್ತ ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಯಾರು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇನ್ನು ಮುಂದೆ ಸಾಧ್ಯ ಆದಷ್ಟು ಗಣಪತಿ ಬಗ್ಗೆ ವೀಡಿಯೋ ಬರ್ತಾನೆ ಇರ್ತವೆ. ಹಿಂದೂ ಮಹಾಗಣಪತಿ ಆಗಿರ್ಬೋದು, ಎಲ್ಲ ಒಂದು ಗಣಪತಿಯ ವೀಡಿಯೋ ನಿಮಗಾಗಿ ನಾವು ಒಂದು ಅರ್ಪಿಸ್ತಾ ಇರ್ತೀನಿ. ಸಾಧ್ಯ ಆದಷ್ಟು ಎಲ್ಲ ವೀಡಿಯೋ ಕವರೇಜ್ ಮಾಡ್ತೀನಿ. ಸಾಧ್ಯ ಆಗಿಲ್ಲ ಅಂತ ಹೇಳಿದರೆ ಆದಷ್ಟು ಮೇನ್ ಇರ್ತಕ್ಕಂಥ ಗಣಪತಿಯನ್ನಾದರೂ ಕವರ್ ಮಾಡ್ತೀನಿ. ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಹಾಗೂ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಹಿಂದೂ ಮಹಾಗಣಪತಿ ವಿಡಿಯೋನ ನಾನು ನಿಮಗೆ ಆದಷ್ಟು ಬೇಗನೆ ಒಂದು ತಲುಪ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಈಗ ನಾವು ಹೋಗ್ತಾ ಇರೋದು ಗಣಪತಿ ರೆಡಿ ಮಾಡ್ತಕ್ಕಂಥ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಿಮಗೆ ವಿಡಿಯೋನ ಕವರೇಜ್ ಮಾಡ್ತೀನಿ. ಬನ್ನಿ, ಅಲ್ಲಿ ಹೋಗಿ ಸಿಕ್ಬಿಡ್ತೀನಿ ನಿಮಗೆ ಡೈರೆಕ್ಟ್. ಓಕೆ, ಸಿಗ್ನಲ್ ಬಿಡ್ತು, ಬನ್ನಿ ಹೋಗೋಣ. ಸೀದಾ ನಾವು ಹೋಗ್ಬೇಕಾಗಿರೋದು Aruna talkies opposite SBTbus.in, Balaji bus, Balaji travels.
ಓಕೆ, ಇನ್ನೇನು ಬಂದೇ ಬಿಟ್ಟೆ ಇಲ್ಲಿ ಅರುಣ ಟಾಕೀಸ್ ಹತ್ರ. DVG Shashi ಅವರು ಫೋನ್ ಮಾಡಿದೆ, ಅಲ್ಲೇನೋ ಮಳೆ ಬರ್ತಾಯಿದೆ ಬಂದೇ ಬ್ರೋ ಅಂತ ಹೇಳಿದರು. ಅವ್ರು ಬಂದ ತಕ್ಷಣವೇ ಎಲ್ಲಿ ರೆಡಿ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ, ಟೆಂಟ್ ಹಾಕಿ ರೆಡಿ ಮಾಡ್ತಾರಂತೆ. ಪರ್ಮನೆಂಟ್ ಏನು ಪ್ಲೇಸ್ ಇರಲ್ಲ, ಪರ್ಮನೆಂಟ್ ಅದೇ ಪ್ಲೇಸಲ್ಲೇ ಮಾಡ್ತಾರೆ, ಬಟ್ ಟೆಂಟ್ ಹಾಕ್ಕೊತಾರೆ. ಮಳೆ ಎಲ್ಲ ಇರೋದ್ರಿಂದ ಮತ್ತು ಗಣಪತಿ ಸೇಫ್ಟಿ ಇರೋದಿಲ್ಲ, ಹಾಗಾಗಿ. ರ್ಯಾಂಬೋ ಸರ್ಕಸ್, ಹ್ಞೂ ರ್ಯಾಂಬೋ ಸರ್ಕಸ್ ಅದು. ನೀವು ಏನೇನೋ ಎಕ್ಸಿಬಿಷನ್ ಅದು ಇದು ಅಂತ ಹೆಂಗೆ ಹೇಳ್ಬಿಟ್ರೆ ಹಿಂಗೆ ಇಲ್ಲಿ ಯಾವ ಕಡೆಯಿಂದ ಹೋಗೋದೀಗ ನೋಡ್ರಿ. ಈ ಕಡೆಯಿಂದ ಬರ್ತೀನಿ ಅಂತ ಹೇಳಿದರೆ ವಿನೋಬ ನಗರ ಸೈಡಿಂದ ಬಂದಿದ್ದಾರೆ ಬಾಸ್.
ನಾನೈತಾ ನಮ್ಮ ಹುಡುಗ
ನನ್ನ ಕ್ಯಾಮ್ರಾ ಐತಿ, ನಿಮ್ಮದು ಐತಿ. ಓಕೆ, ಎಲ್ಲಿಗ? ಓಕೆ, ಇವಾಗ ನಮ್ಮ ಅಂಬಾರಿ ಜೊತೆ ಗಣಪತಿ ಮಾಡ್ತಕ್ಕಂಥ ಒಂದು ಪ್ಲೇಸ್ಗೆ ಹೋಗೋಣ. ಗಣಪತಿ ಎಲ್ಲಿ ರೆಡಿ ಮಾಡ್ತಾರೋ ಆ ಒಂದು ಪ್ಲೇಸ್ಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಹಾಗೆ ಅಲ್ಲಿ ಯಾವುದೆಲ್ಲ ಗಣಪತಿ ಇದೆ ಏನು ಎತ್ತ ಎಲ್ಲ ಒಂದು ಪರಿಚಯ ಮಾಡ್ಕೊಡ್ತೀನಿ. ಇವರು DVG Shashi, ನಮ್ಮ ದಾವಣಗೆರೆಯವರೇ, ಇವ್ರ ಜೊತೆಗೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಈ ವರ್ಷದ ಗಣಪತಿ ರೆಡಿ ಮಾಡ್ತಕ್ಕಂಥ ಒಂದು ಜಾಗಕ್ಕೆ ಹೋಗೋಣ ಬನ್ನಿ.
ಆ ಕ್ಯಾಮ್ರಾ ಎಲ್ಲ ಉಲ್ಟಾಡ್ಕೊಂಡು ಅನ್ಕೊಂಡ್ಬಿಟ್ಟೆ ನಾನು ಸಾಕು.
ಇದೇ R15 DVG Shashi ಅವ್ರದ್ದು. ಇಷ್ಟೊತ್ತನ ಏನು ಮಾಡಿದ್ರೆ ಅಂತ ಹೇಳಿದ್ರೆ, ಇಲ್ಲಿ ಸಿಗಂದೂರೇಶ್ವರಿ ಹೋಟ್ಲಲ್ಲಿ ಟಿಫನ್ ಮಾಡಿದ್ವಿ.
ಇಲ್ಲಿ
ಟಿಫನ್ ಯಾಕೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ, ಪಲಾವ್ ವಡ ಕೊಟ್ಟಿದ್ರು. ಓಕೆ, ಇರಲಿ, ಪರವಾಗಿಲ್ಲ, ಲೇಟಾಗಿ ಬಂದಿದ್ವಿ ಅನಿಸುತ್ತೆ. ಓಕೆ, ಹೋಗೋಣ ಬನ್ನಿ. ಈ ಪ್ಲೇಸ್ನ ಒಂದು ಮಾಹಿತಿನೂ ಕೊಡ್ತೀನಿ. ಹಾಗೆ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಗಣಪತಿ ಯಾರು ಪರ್ಚೇಸ್ ಮಾಡಬೇಕು ಅಂತ ಇರುತ್ತೋ ಅವರಿಗೆಲ್ಲ ಶೇರ್ ಮಾಡಿ. ಅಲ್ಲಿ ಯಾವ ರೇಟು, ಯಾವ ಥರ ಒಂದು ಗಣಪತಿ ರೆಡಿ ಮಾಡ್ತಾರೆ ಎಲ್ಲ ಒಂದು ಇನ್ಫಾರ್ಮೇಷನ್ನ ಕೊಡೋಣ. ಈಗ ಪ್ರೆಸೆಂಟ್ ಅರುಣ ಟಾಕೀಸ್ ಏನಿದೆ, ಅರುಣ ಟಾಕೀಸ್ ಕಡೆಯಿಂದ ಹೋಗ್ತಿರೋದು. ಅರುಣ ಟಾಕೀಸ್ ಆಲ್ರೆಡಿ ಕ್ಲೋಸ್ ಆಗಿದೆ, ಬಟ್ ಏನೂ ಯಾವುದು ಫಿಲ್ಮ್ ರಿಲೀಸ್ ಆಗಲ್ಲ ಇಲ್ಲಿ. ಸಿಗ್ನಲ್ ಇದೆ, ಸಿಗ್ನಲ್ ಮುಗಿಸ್ಕೊಂಡು ಹೋಗ್ಬೇಕು. ಇತ್ತೀಚೆಗೆ ಆಲ್ರೆಡಿ ದಾವಣಗೆರೆಯಲ್ಲಿ 120 ಸೆಕೆಂಡ್ ಅಂದರೆ 2 ನಿಮಿಷದವರೆಗೂ ಸಿಗ್ನಲಲ್ಲಿ ನಾವು ಕಾಯಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದರೆ ಅತಿ ಹೆಚ್ಚು ವಾಹನಗಳು ಓಡಾಡ್ತಾ ಇರೋದ್ರಿಂದ ಹಾಗೂ ಅತಿ ಹೆಚ್ಚು ವಾಹನಗಳನ್ನ ಖರೀದಿ ಕೂಡ ಆಗ್ತಾಯಿದೆ. ಆ ಸಮಸ್ಯೆಗೆ ಸಿಗ್ನಲ್ ಕೂಡ ಜಾಸ್ತಿ ಆಗ್ತಿದೆ. ಸೆಕೆಂಡ್ ಬೆಂಗಳೂರು ಎಲ್ಲಾಗುತ್ತೋ ಗೊತ್ತಿಲ್ಲ, ನಮ್ಮ ದಾವಣಗೆರೆ ಕೂಡ. ಸಿಗ್ನಲ್ಲು ಸಿಗ್ನಲ್ ಸಿಗ್ನಲ್ ಇಷ್ಟೊತ್ತವರೆಗೂ ಒಂದೊಂದು ಸಿಗ್ನಲಲ್ಲಿ ಕಾದ್ರೆ. ಬನ್ನಿ, ಸಿಗ್ನಲ್ ಬಿಟ್ಟು ಹೋಗ್ಬಿಡೋಣ. ದಾವಣಗೆರೆಯಿಂದ ಎಲ್ಲ ಕಡೆಗೂ ಈ ಗಣಪತಿಗಳನ್ನ ಪರ್ಚೇಸ್ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಶಶಿ ಬ್ರೋ ವೆಯ್ಟ್ ಮಾಡಿ, ನನಗೆ ಗೊತ್ತಿಲ್ಲ ಆ ಪ್ಲೇಸು.
ಪಿಸಾಳೆ ಕಾಂಪೌಂಡ್ 3ನೇ ಅಡ್ಡ ರಸ್ತೆ, ಲಕ್ಷ್ಮೀನಾರಾಯಣ ಗಣಪತಿ ತಯಾರಿಕಾ ಘಟಕ. ನಮ್ಮಲ್ಲಿ ಎಲ್ಲ ಥರದ ಕೋಲ್ಕತ್ತಾ ಶೈಲಿ ನೋಡಿ, ಕಲ್ಕತ್ತಾ ಶೈಲಿಯ ಒಂದು ಎಲ್ಲ ಗಣೇಶ ಮೂರ್ತಿಗಳು ಇಲ್ಲಿ ಸಿಗ್ತವೆ. ಪರಿಸರ ಪ್ರೇಮಿ ಗಣಪತಿನ ಇಲ್ಲಿ ರೆಡಿ ಮಾಡ್ತಕ್ಕಂಥದ್ದು. ಅಂದರೆ ಒಂದು ತಿಂಗಳು ಮುಂಚಿತವಾಗಿ ಗಣಪತಿನ ಇಲ್ಲಿ ಬುಕ್ ಮಾಡಬೇಕು. ಯಾಕಂತ ಹೇಳಿದರೆ ಸಡನ್ನಾಗಿ ಹೇಳಿದರೆ ಗಣಪತಿನ ರೆಡಿ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಒಂದು ಮಂತ್ ಮುಂಚೆ. ನೆಕ್ಸ್ಟ್ ಇನ್ನೇನು ಈ ತಿಂಗಳು ಬಿಟ್ಟು ಆಗಸ್ಟ್ ತಿಂಗಳು ಮುಗೀತು ಅಂದ್ರೇ ನೆಕ್ಸ್ಟ್ ತಿಂಗಳಲ್ಲೇ ಗಣಪತಿ ಒಂದು ಹಬ್ಬ ಇರೋದು. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ಗಣಪತಿನ ಕೂರ್ಸ್ತಕ್ಕಂಥದ್ದು. ಹಾಗಾಗಿ ನೀವು ಒಂದು ಮಂತ್ ಮುಂಚೆನೇ ಈ ಗಣಪತಿಗೆ ಆರ್ಡ್ರ್ ಕೊಡಬೇಕು. ಇದೇ ಒಂದು ನೋಡ್ತಿದ್ದೀರಲ್ಲ, ಇದೇ ಟೆಂಟು. ಈ ಟೆಂಟ್ ಒಳಗಡೆನೇ ಗಣಪತಿ ರೆಡಿ ಮಾಡೋದು. ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರೋ ಇಲ್ಲಿ ಬಂದು ಬೇಕಾದ್ರೆ ಗಣಪತಿ ಆರ್ಡ್ರ್ ಕೊಡ್ಬೋದು. ಆಲ್ಮೋಸ್ಟ್ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಎಲ್ಲಿ ಗಣಪತಿ ರೆಡಿ ಆಗುತ್ತೆ ಏನು ಅಂತ ಅಂತೇಳಿ. ಸೊ ಫ್ರೆಂಡ್ಸ್, ಇವಾಗ ನಾವು ಆಲ್ರೆಡಿ ಒಂದು ಟೆಂಟ್ ಹತ್ರ ಬಂದಿದ್ದೀವಿ. ಇಲ್ಲೇ ಒಂದು ಗಣಪತಿನ ರೆಡಿ ಮಾಡೋದು. ಆಲ್ಮೋಸ್ಟ್ ದಾವಣಗೆರೆಯಿಂದ ಎಲ್ಲ ಕಡೆಗೂ ಗಣಪತಿ ಇಲ್ಲಿಂದನೇ ಹೋಗೋದು. ಈಗ ಪೂರ್ತಿ ಗಣಪತಿ ಏನು ತಯಾರಾಗಿಲ್ಲ, ಇನ್ನೂ ತಯಾರಾಗ್ತಾ ಇದ್ದಾವೆ. ಇನ್ನೂ 1.5 ತಿಂಗಳು ಟೈಮ್ ಇರೋದ್ರಿಂದ ನಿಧಾನವಾಗಿ ಆಗ್ತಿದ್ದಾವೆ. ಅಂದರೆ ಆಲ್ಮೋಸ್ಟ್ ರೆಡಿ ಆಗಿದ್ದಾವೆ. ಬಟ್ ಯಾವ ಆರ್ಡ್ರು ಅಂದರೆ ಯಾವ ಗಣಪತಿ ಎಲ್ಲಿಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಲಾಸ್ಟಿಗೆ ಏನಾದರೂ ಮಾಹಿತಿ ಸಿಕ್ಕರೆ ಬೇಕಾದ್ರೆ ಕೊಡ್ತೀನಿ. ಬನ್ನಿ ಒಳಗಡೆ ಹೋಗಿ ಯಾವ ಥರ ಒಂದು ಗಣಪತಿ ರೆಡಿ ಮಾಡ್ತಾ ಇದ್ದಾರೆ, ಅದ್ರ ಪ್ರೊಸೆಸ್ ಏನಂತ ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ಹಿಂದ್ಗಡೆ ನೋಡ್ತಿದ್ರಲ್ಲ ಮಣ್ಣು, ಗಣಪತಿ ತಯಾರು ಮಾಡಲಿಕ್ಕೆ ಮಣ್ಣು ಮತ್ತು ಭತ್ತದ ಹುಲ್ಲನ್ನ ಯೂಸ್ ಮಾಡೋದು. ಇಲ್ಲಿ ಆಲ್ರೆಡಿ ಹುಲ್ಲಿದೆ, ಆ ಕಡೆ ಮಣ್ಣನ್ನ ರೆಡಿ ಮಾಡ್ಕೊತಿದ್ದಾರೆ. ರೆಡಿ
ಓಕೆ, ಡನ್.
ಗಣಪತಿಗೆ ಬೇಕಾಗಿರ್ತಕ್ಕಂಥ ಒಂದು ಮಣ್ಣನ್ನು ಹದ ಮಾಡಿಕೊಂಡು ಈ ಗಣಪತಿನ ರೆಡಿ ಮಾಡೋಕ್ಕೆ. ಅಂದರೆ ಮಣ್ಣು ಯಾವ ಥರ ಬೇಕು ಆ ಥರ ಇದ್ದರೆ ಆಗಲ್ಲ. ಇದಕ್ಕೆ ಭತ್ತದ ಹುಲ್ಲು ಮತ್ತು ಭತ್ತದ ಒಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಮಣ್ಣನ್ನ ರೆಡಿ ಮಾಡ್ಕೊತಾರೆ. ಯಾಕಂದರೆ ಮಣ್ಣು ಗ್ರಿಪ್ ಹಿಡೀಲಿಕ್ಕೋಸ್ಕರ. ಸೊ ಇವಾಗ ಒಳಗಡೆಗೆ ಹೋಗ್ತಾ ಇದ್ದೀನಿ. ಗಣಪತಿ ರೆಡಿ ಮಾಡಿರೋದನ್ನ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ತುಂಬ ವಿಧ ವಿಧವಾಗಿರ್ತಕ್ಕಂಥ ಒಂದು ಗಣಪತಿನ ರೆಡಿ ಮಾಡಿದ್ದಾರೆ. ಇದು ಈ ಫಿನಿಶಿಂಗ್ ಇಲ್ಲಿ ಏನಿದೆ, ಈ ಗಣಪತಿ ಫಿನಿಶಿಂಗ್ ಬರುತ್ತೆ. ಈ ಕಡೆಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದ್ದಾವೆ. ಇವು ನನಗನ್ಸಿರೋ ಮಟ್ಟಿಗೆ ಪೇಂಟಿಗೆ ಬಾಕಿ ಉಳಿದಿರ್ತಕ್ಕಂಥ ಒಂದು ಗಣಪತಿ ಹೌದು. ಈ ಕಡೆ ಎಲ್ಲ ನೋಡ್ತಿದ್ರಲ್ಲ, ಎಲ್ಲ ರೆಡಿ ಆಗಿದ್ದಾವೆ. ಒಂದೊಂದು ಫೈನಲ್ ಫಿನಿಶಿಗೆ ಬಾಕಿ ಇರ್ತಕ್ಕಂಥ ಗಣಪತಿ ಕೂಡ ಇದೆ. ಈ ಕಡೆ ಎಲ್ಲ ಮಿಷಿನ್, ಈ ಒಂದು ಗಣಪತಿ ತಯಾರಿಸೋಕ್ಕೆ ಏನು ಬೇಕಾಗಿರ್ತಕ್ಕಂಥ ಒಂದು ಸಾಮಾನುಗಳು ಇದು. ಅಂದರೆ ಮಣ್ಣು ಕಲಸೋದಾಗಿರ್ಬೋದು, ಬೇರೆ ಬೇರೆ ಅದಕ್ಕೆ ಎಲ್ಲ ಗಣಪತಿ ರೆಡಿ ಇದೆ. ಇದು ಹಾವಿನ ಸರ್ಪದ ರೀತಿಯಲ್ಲಿ ಇರ್ತಕ್ಕಂಥ ಗಣಪ ಈಗ ನೋಡ್ತಾ ಇರೋದು. ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಾ, ಈ ಗಣಪತಿ ಇನ್ನೂ ರೆಡಿ ಆಗ್ತಾ ಇದೆ. ಅಂದರೆ ನೋಡಿ, ಸ್ಟಾರ್ಟಿಂಗಲ್ಲಿ ಗಣಪತಿ ಏನು ಬೇಕಾಗಿರ್ತಕ್ಕಂಥ ಒಂದೆಲ್ಲ ಪೋಲ್ಸ್ನ ಜೋಡಿಸ್ಕೊತಾರೆ. ಅದಾದ ನಂತರ ಈ ಥರ ಭತ್ತದಲ್ಲಿ ಅಂದರೆ ಈಗ ಸಪ್ರೇಟಾಗಿ ಭತ್ತ ಹಿಡ್ಕೊಂಡು ಅದಕ್ಕೆ ಒಂದು ಕೋಲ್ ಯೂಸ್ ಮಾಡಿಕೊಂಡು ಎಲ್ಲ ಸುತ್ತಕೊಂಡು ಅದಾದ ನಂತರ ಈ ಥರ ಒಂದು ರೆಡಿ ಮಾಡ್ತಾರೆ. ಅಂದರೆ ಮಣ್ಣನ್ನು ಪೂರ್ತಿ ಹಚ್ಚಿ ಲಾಸ್ಟಿಗೆ ರೆಡಿ ಆಗುತ್ತೆ. ಇಲ್ಲಿ ನೋಡ್ರಿ, ಇದು ಕೂಡ ದೊಡ್ಡ ಗಣಪತಿ ಹೌದು, ತುಂಬ ದೊಡ್ಡದಿದೆ.
ಇದು ಒಂಥರ ಡಿಫ್ರೆಂಟ್ ಇದೆ. ಫಿನಿಶಿಂಗ್ ಬಂದಾದ್ಮೇಲೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತೇಳಿ. ಸೊ ಇವಾಗ ಏನು ನೋಡ್ತಿದ್ದೀರಾ, ಗಣಪತಿಗೆ ರೆಡಿ ಮಾಡೋಕ್ಕೂ ಮುಂಚೆ ಈ ಥರ ಹೇಳಿದ್ನೆಲ್ಲ, ಭತ್ತದಲ್ಲಿ ಮತ್ತು ಇದನ್ನು ಉರಿ ಮುಖಾಂತರ ಒಂದು ಅಡ್ಜಸ್ಟ್ ಮಾಡಿಕೊಂಡು ಗಣಪತಿಗೆ ಈ ಥರ ಸಪ್ರೇಟಾಗಿ ಪಾರ್ಟ್ ಪಾರ್ಟ್ ಪಾರ್ಟ್ಗಳ ಮುಖಾಂತರ ಅಡ್ಜಸ್ಟ್ ಮಾಡಿ ಗಣಪನ ಮಾಡ್ತಕ್ಕಂಥದ್ದು. ಈ ಗಣಪತಿನೂ ತುಂಬ ಚೆನ್ನಾಗೈತಿ. ಇಲ್ಲಿ ನೋಡಿ, ಇವು 4 ಗಣಪತಿ ಇದ್ದಾವೆ. ತುಂಬ ದೊಡ್ಡ ದೊಡ್ಡ ಗಣಪತಿ ಇದೆ. ಇದು ಯಾವ ಸೈಡ್ ಹೋಗುತ್ತೆ, ಯಾರು ಆರ್ಡ್ರ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಐಡಿಯಾ ಇದ್ದರೆ ಬೇಕಾದ್ರೆ ಈ ವಿಡಿಯೋನ ಶೇರ್ ಮಾಡಿ ಕಮೆಂಟ್ ಮಾಡ್ಬೋದು. ಇದು ನೋಡಿ, ಹಿಂದ್ಗಡೆ ಗಣಪತಿ ಹಿಂದೆ ಸೂರ್ಯನ ಒಂದು ಚಿತ್ರಣ ಇದೆ. ಹಾಗೆ ಇಲ್ಲಿ ಮುಂದ್ಗಡೆ ಗಣಪತಿ ಇರೋದು. ಇದು ನೋಡಿ, ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥ ಗಣಪತಿ ಈಗ ನೋಡ್ತಾ ಇರೋದು. ಹಿಂದ್ಗಡೆ ಕಣ್ಣು ಒಂದು ಬಿಟ್ಟಿರ್ತಕ್ಕಂಥದ್ದು, ಹಾಗೆ ಇಲ್ಲಿ ಮುಂದ್ಗಡೆ ಗಣಪ ಇರೋದು. ಇಲ್ಲಿ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಗಣಪತಿ ಇದು ಹೌದು. ಇದು ಈ ಥರ ಆಗಿರೋದು ಇದೆ, ಅದನ್ನು ಕೂಡ ರೆಡಿ ಮಾಡ್ತಾರೆ. ಹೆಂಗಿದೆ ಎಲ್ಲ ಗಣಪತಿಗಳು ದಾವಣಗೆರೆಯಲ್ಲಿ ರೆಡಿ ಆಗತಕ್ಕಂಥ ಕಲ್ಕತ್ತಾ ಶೈಲಿಯ ಗಣಪತಿ ಇವೆಲ್ಲ. ಇವಾಗ ಏನು ನೋಡ್ತಿದ್ದೀರಾ, ಈ ಗಣಪತಿ ಎಲ್ಲದೂ ಕೂಡ ನಿಮಗೆ ಯಾವ ಥರ ಬೇಕೋ ಆ ಥರ ಕೂಡ ಆರ್ಡ್ರ್ ಕೊಡ್ಬೋದು. ನಿಮಗೆ ಆದಂಥ ನಮಗೆ ಇದೇ ಥರ ಬೇಕು ಗಣಪತಿ ಅಂತ ಹೇಳಿದ್ರೆ ಅದೇ ಥರನೂ ಕೂಡ ನೀವು ಆರ್ಡ್ರ್ ಕೊಡ್ಬೋದು. ಬನ್ನಿ, ನಿಮಗೆ ಇಲ್ಲಿ ಗಣಪತಿನ ರೆಡಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರನ್ನ ತೋರಿಸ್ತೀನಿ ಯಾವ ರೀತಿ ಒಂದು ಗಣಪತಿನ ರೆಡಿ ಮಾಡ್ತಾರೆ. ಬಟ್ಟೆಗಳನ್ನ ಯೂಸ್ ಮಾಡ್ಕೊತಾರೆ, ಬಟ್ಟೆ ಯೂಸ್ ಮಾಡ್ಕೊಳೋದು, ಹಾಗೆ ಮಣ್ಣಾಗಿರ್ಬೋದು, ಒಂದು ಇದಕ್ಕೆ ಆದಂಥ ಒಂದು ಸಪ್ರೇಟಾಗಿ ಮಣ್ಣು ಬರುತ್ತೆ, ಆ ಮಣ್ಣು ಯೂಸ್ ಮಾಡ್ಕೊತಾರೆ. ನೋಡಿ, ಇದು ಆಲ್ರೆಡಿ ಎಲ್ಲ ಗಣಪತಿಗಳು ರೆಡಿ ಆಗಿದ್ದಾವೆ. ಆಲ್ಮೋಸ್ಟ್ ನನಗೆ ಅನ್ಸಿರೋ ಮಟ್ಟಿಗೆ 70% ರೆಡಿ ಆಗಿದೆ. ಇನ್ನೂ 30% ರೆಡಿ ಆಗೋಕ್ಕೆ ಬಾಕಿ ಇದ್ದಾವೆ. ಭತ್ತದ ಹುಲ್ಲು, ಮಣ್ಣು, ಹಾಗೆ ನೀರು, ಈ ಕೇವಲ ಒಂದು 3-4 ಸಾಮಗ್ರಿಗಳ ಮುಖಾಂತರ ಒಂದು ರೆಡಿ ಮಾಡಿ ಒಂದು ಗಣಪತಿನ ರೆಡಿ ಮಾಡ್ತಾರೆ. ಹಾಗೆ ಇನ್ನೊಂದು ಏನಂದರೆ, ಪರಿಸರ ಸ್ನೇಹಿ ಗಣಪತಿ ಅಂದರೆ ಮಣ್ಣಿನ ಗಣಪತಿನೇ. POP ಎಲ್ಲ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಒಂದು ಎಲ್ಲ ನೈಸರ್ಗಿಕವಾಗಿ ಎಲ್ಲ ಒಂದು ತೊಂದರೆ ಆಗೋಕ್ಕೋಸ್ಕರ ಮಣ್ಣಿನ ಗಣಪತಿನೇ ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಯಾವ ಥರ ಎಲ್ಲ ಒಂದು ರೆಡಿ ಮಾಡ್ತಾರೆ ಅನ್ನೋದನ್ನ. ಸೊ ಫ್ರೆಂಡ್ಸ್, ಇವಾಗ ಇಷ್ಟು ಗಣಪತಿ ವಿಡಿಯೋ ಅಂದರೆ ಇದು ಒಂದು ಟೆಂಟಲ್ಲಿ ಮಾಡಿರ್ತಕ್ಕಂಥ ಗಣಪತಿ ವಿಡಿಯೋ. ಇನ್ನೊಂದು ಟೆಂಟಲ್ಲಿ ಒಂದು ದೊಡ್ಡ ದೊಡ್ಡ ಒಂದು ಗಣಪತಿನ ರೆಡಿ ಮಾಡಿದ್ದಾರೆ. ವಿಡಿಯೋನ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you.